ಕಾಂಗ್ರೆಸ್ ಪಕ್ಷ ನನಗೊಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮೆಲ್ಲರ ಆಶೀರ್ವಾದ ನನಗಿರಲಿ ಎಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಮತದಾರರಲ್ಲಿ ಮನವಿ ಮಾಡಿದರು. ಪ್ರಜಾಧ್ವನಿ ಸಮಾವೇಶದಲ್ಲಿ ಮಾತನಾಡಿದ ಅವರು, ಪಕ್ಷವನ್ನು ತಳಮಟ್ಟದಿಂದ ಈ ಮಟ್ಟ ಹಂತಕ್ಕೆ ಸಾಕಷ್ಟು ಕಟ್ಟಲಾಗಿದೆ. ಜೊತೆಗೆ ನಾನು ಅತ್ಯಂತ ಕೆಳಮಟ್ಟದಿಂದ ಪಕ್ಷದಲ್ಲಿ ಬೆಳೆದು ಬಂದಿದ್ದೇನೆ. ನಾನು ಕೂಡ ಕಾಂಗ್ರೆಸ್ಸಿನ ಒಬ್ಬ ಕಟ್ಟಾ ಅಭಿಮಾನಿ. ನನಗೆ ತಮ್ಮ ಸೇವೆ ಮಾಡಲು ಒಂದು ಒಳ್ಳೆಯ ಅವಕಾಶ ಮಾಡಿಕೊಡಬೇಕು. ಅಂಬೇಡ್ಕರ್ ಅವರು ನಮಗೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ವಧರ್ಮ ಪಕ್ಷ ಆಗಿದೆ. ಆದ್ದರಿಂದ ಈ ಸಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಮತ ಹಾಕಿ ನಿಮಗೆ ಸೇವೆ ಮಾಡಿಕೊಡಲು ಒಂದು ಒಳ್ಳೆಯ ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ಅಂತ ಎಲ್ಲರೂ ಒಂದು ನಾಯಕತ್ವದಲ್ಲಿ ಮತ್ತು ಎಲ್ಲರ ಒಂದು ಸಲಹೆ ಮೇರೆಗೆ ಕಾಂಗ್ರೆಸ್ ಪಕ್ಷ ನನಗೊಂದು ಈ ಒಂದು ಚುನಾವಣೆ ಎದುರಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ತಮ್ಮೆಲ್ಲರೂ ಕಳಕಳಿಯಿಂದ ವಿನಂತಿ ಮಾಡ್ಕೋದಿಷ್ಟ, ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ವೋಟ್ ಹಾಕುವ ಮುಖಾಂತರ ನನಗೊಂದು ಅವಕಾಶವನ್ನು ಮಾಡಿಕೊಡ್ರಿ, ತಮ್ಮೆಲ್ಲ ಸೇವೆಯನ್ನು ಮಾಡ್ಲಿಕ್ಕೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದ ಕಟ್ಟ ಅಭಿಮಾನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಕೂಡ ನಮ್ಮ ಮನೆಯಲ್ಲಿ ಕೂಡ ಯಾರು ಕೂಡ ಒಬ್ರು ಕೂಡ ರಾಜಕಾರಣಿಯಾಗಿ ಬೆಳೆದಿಲ್ಲ. ನಾನು ಒಂದು ಕೆಳಮಟ್ಟದ ಬೂತ್ ಮಟ್ಟದಲ್ಲಿ ಇದ್ದಂತ ರಾಜಕೀಯವನ್ನು ಮಾಡ್ಕೊಂತೀವಿ ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ನಾನು ಕೂಡ ಒಂದು ಯುವ ಕಾಂಗ್ರೆಸ್ ಸಂಘಟನೆಯಲ್ಲಿ ಬಹಳ ವರ್ಷದಿಂದ ಒಂದು ಸಂಘಟನೆಯಲ್ಲಿ ನವಲಗುಂದ ಅಸೆಂಬ್ಲಿ ಅಧ್ಯಕ್ಷ ಆಗಿ, ಧಾರವಾಡ ಗ್ರಾಮೀಣ ಜಿಲ್ಲಾ ಅಧ್ಯಕ್ಷ ಇದು ಎರಡನೇ ಸಲ ಆಗಿ ಈ ಒಂದು ಪಕ್ಷದ ನಮ್ಮ ಎಲ್ಲರೂ ಹಿರಿಯರು ಒಂದು ಸಮ್ಮುಖದಲ್ಲಿ ಗುರುತಿಸಿ ಇದೊಂದು ಅವಕಾಶವನ್ನು ಮಾಡಿಕೊಡ್ತಿದಾರ. ತಮ್ಮೆಲ್ಲರಿಗೂ ಕೇಳ್ಕೋದಿಷ್ಟ, ತಮ್ಮ ಕಷ್ಟದಲ್ಲಿ ಹೇಳೋದಿಷ್ಟ ಏನಂತಂದ್ರ, ತಮ್ಮ ಕಷ್ಟದಲ್ಲಿ ಸದಾಕಾಲ ನಿಮ್ ಬೆನ್ನೆಲುಬಾಗಿರ್ತೀನಿ. ಈ ಒಂದು ಕ್ಷೇತ್ರ, ಈ ವೇದಿಕೆ ಮೇಲೆ ಇದ್ದಂಥವ್ರು ಸದಾಕಾಲ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಇದ್ದಂಥ ಜನರ ಕಷ್ಟಕ್ಕೆ ನಾವೆಲ್ಲರೂ ಕೂಡ ಸ್ಪಂದನೆಯನ್ನು ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಏನು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷ ಬಸವನವರ ಅಭಿಮಾನಿಗಳಾಗಿ ಬಸವನವರ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೀತಿದೀವಿ. ಬಸವನವ್ರು ಯಾವಾಗ್ಲೂ ಹೇಳ್ತಿದ್ರು, ಜಾತಿ ಧರ್ಮ ಭೇದವನ್ನ ನಾವ್ ಯಾವಾಗ್ಲೂ ಮಾಡಬಾರ್ದು. ಬಸವನವ್ರು ಹೇಳ್ತಿದ್ರು, ಸಮಾಜಕ್ಕೆ ಒಳ್ಳೆ ಆಗುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಬಸವನ ಆ ಸಂದರ್ಭದಲ್ಲಿ ಹೇಳ್ತಿದ್ರು. ಅದೇ ಒಂದು ಹಾದಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರೂ ನಾಯಕರು ಕೂಡ ನಡೀತಿದೀವಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಸಂವಿಧಾನಕ್ಕೊಂದು ಗೌರವವನ್ನು ಕೊಟ್ಟು, ಈ ಒಂದು ಸಂವಿಧಾನ ಗೌರವವನ್ನು ಕೊಟ್ಟು ನಮ್ಮ ಪಕ್ಷದ ಎಲ್ಲ ನಾಯಕರು ಮತ್ತು ಪಕ್ಷದವರು ಎಲ್ಲರೂ ಕೂಡ ಆ ಒಂದು ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೀತಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತಿನ ದಿವಸ ಈ ಹುಬ್ಬಳ್ಳಿಯಲ್ಲಿ ನಡೆಯುವಂತ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಮೈದಾನನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಇದ್ದಂತಹ ಒಂದು ಮೈದಾನ ಕೂಡ, ಈ ಒಂದು ಮೈದಾನ ಆರಿಸ್ಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೆಲ್ಲರ ಅವರ ಒಂದು ಆಶೀರ್ವಾದ ನನ್ನ ಮೇಲೆ ಮತ್ತು ಈ ಒಂದು ವೇದಿಕೆ ಮೇಲೆ ಇದ್ದಂಥವ್ರ ಮೇಲೆ ಎಲ್ಲರೂ ಇದೆ. ಸದಾಕಾಲ ನಾವೆಲ್ಲರೂ ನಿಮ್ ಗುಡಾಗಿರ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ನಮ್ಗೆಲ್ಲರಿಗೂ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಹಿಂದೂಗಳಿಗೆ ಭಗವದ್ಗೀತಾ ಮತ್ತು ಮುಸ್ಲಿಮ್ಸಿಗೆ ಕುರಾನ, ಕ್ರಿಶ್ಚಿಯನ್ರಿಗೆ ಬೈಬಲ್ ಅನ್ನು ಗೌರವವನ್ನು ಕೊಡ್ಲಿಕ್ಕೆ ಕೊಟ್ಟಂತ ಏಕೈಕ ವ್ಯಕ್ತಿ ಯಾರಂದ್ರ ಬಹಳ ಹೆಮ್ಮೆ ಅಂದ್ರೆ ಹೇಳ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಸರ್ವಧರ್ಮ ಪಕ್ಷ. ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜಕ್ಕೆ ಒಂದು ಒಗ್ಗಟ್ಟಿನಿಂದ ಎಲ್ಲ ಸಮಾಜಕ್ಕೆ ಒಂದು ಒಳ್ಳೇದಾಗುವ ದೃಷ್ಟಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಕಾರ್ಯ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನ ನಾವೀಗಾಗಲೇ ರಾಜ್ಯದ ಮುಂದೆ ಕೊಟ್ಟಿದ್ದೀವಿ. ಈ 5 ಗ್ಯಾರಂಟಿಗಳು ಒಂದೇ ಸಮಾಜಕ್ಕೆ ಒಂದೇ ಜಾತಿಗೆ ಸೀಮಿತ ಆದಂತ 5 ಗ್ಯಾರಂಟಿಗಲ್ಲ, ಈ ಒಂದು ರಾಜ್ಯದಲ್ಲಿಂತ ಪ್ರತಿ ಒಬ್ಬರಿಗೂ, ಪ್ರತಿ ಒಂದು ಮನೆಗೂ, ಪ್ರತಿ ಒಂದು ಸಮಾಜಕ್ಕೂ ಹೋಗುವಂತ ಗ್ಯಾರಂಟಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ, ಸದಾಕಾಲ ನಿಮ್ ಕೂಡಾಗಿರ್ತೀವಿ. ಈ ವೇದಿಕೆ ಮುಖಾಂತರ ಹೇಳೋದಿಷ್ಟ, ಈ ಒಂದು ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಮ್ಮ ನಾಯಕರು ನಿಮ್ ಗೂಡಾಗಿದ್ದೀವಿ. ನಿಮ್ಮ ಕಷ್ಟದಲ್ಲಿ ಸುಧಾ ಸದಾಕಾಲ ನಿಮ್ ಬೆನ್ನೆಲುಬಾಗಿ ನಿಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ ಬಂಧುಗಳೇ.
ಧನ್ಯವಾದಗಳು ಬಂಧುಗಳೇ.